ಗಣ ಸಿಗಲಿಲ್ಲ ಸಿಗ್ಲಿಲ್ಲ ನಾವು ಯಾಕೆ ಸಿಕ್ತತ್ತು ಹೋಂತ ಯಾಕೆ ಮದುವೆ ಆಗ್ಯಾಳತ್ತ ಆಕಿ ಯಾಕೆ ಹೊಂತಿನ ಸಂಗಟ ಎಲ್ಲ ಗಣ ಆಗೈತಿ ಅನ್ನೋದು ಅದ್ರ ತಳ ಗೊತ್ತಿದ್ದ ಹಂಗೆ ಕಾಣಂಗಿಲ್ಲ ದೊಡ್ಡ ಮಾತನು ಈಗ ಬಂದ ಸುದ್ದಿ ಬಾಳ ಚಂದ ಹೇಳಿಪ ಪರಮಾತ್ಮನ ಮಾಡ್ಯಾನತ್ರಿ ಎಲ್ಲಾ ಸೃಷ್ಟಿ ಸೃಷ್ಟಿನ ಎಲ್ಲಾ ಪರಮಾತ್ಮ ಮಾಡ್ಯಾನು ಅವ ಜರ್ಕರ ದೊಡ್ಡ ಕಿದ್ದಳಂದ್ರ ಸಾಲ್ಯಾಗ ಅಪ್ಪನ ಹೆಸರು ಯಾಕೆ ಹಸ್ತೀರಿ ಈ ಸಾಲಿ ಕಡೆ ಬಂದೈತ್ರಿ ಸುದ್ದಿ ಹಾಂ ಯಾವ ಪುರಾಣದೊಳಗಿಂದ ಅಲ್ಲ ಸಾಲ ಇದು ಜನರಲ್ ನಾಲೇಜ್ ಅದಕ್ಕೆ ನಡಿಲ್ಲ ರೀ ಸಖಿ ಒಂದು ಹೇಳ್ಯಾನು ನೋಡಿರಿ ಏನತ್ತ ತ ಗಂಡನ ಸುಖ ಗರ್ತ್ಯಾರಿಗೆ ನಿವ್ವಳ ಇಂಥವ್ರಿಗೆ ಒಟ್ಟು ತಿಳಿಯೋದಿಲ್ಲ ಇಲ್ಲ ಹೋಂತಿಗಿ ಬಾಸಿಗೆ ಕಟ್ಟಿ ಲಗ್ಗಣ ಅದಾಳ ಗಾಂಧಾರಿದ ಸುಳ್ಳಲ್ಲ ಸುಳ್ಳಲ್ಲ ಗಾಂಧಾರಿಗೆ ಗಣಸ್ರು ಸಿಗಲಿಲ್ಲನ ಹಾಂ ಯಾಕೆ ಲಗ್ನ ಆದಳು ಓದ್ ಕೇಳತ್ತೇನ್ರಿ ಕೇಳಿ ಬಾಡ್ಡಿ ಹಿಡದ ಪದ ಹಾಡು ನಿನಗ ಯಾವ ಪಟ್ಟ ನಿನಗ ಯಾವ ಕೊಟ್ಟ ಹಾಡುವುದು ಅಲ್ಲಪ್ಪ ನೆಲ ಹಾಡುದಮಾಲಿ ಮಾಡೋದು ಲೇಸ ಹಾಡೋದು ಬಿಟ್ಟ ಕೂಲಿ ಮಾಡೋದು ಲೇಸ ಏ ಹ ಸೀಗೆ ಕಾಣಲದೇ ಅಡವಿಯಾಗೋ ಅಡಿಯಾಗ ಯನಾಡ ಸೀರೋಭ್ಯಾಸ ಅಡಿಯಾಗ ಅಂದಿಗಿ ಏನು ಚರಿಲೇಸ ಊರಾಗಿಯುವ ಖ್ಯಾಂಗ ಆದಿರ್ತ ಸ್ವಾಗಸ ಊರಾಗಿಯುವ ಸ್ವಾಗಸ ಕಲಿಗೆ ಬಂಗಾರ ಕಳಸ ಏ ಕವಿಯ ಅಪ್ಪಣ್ಣ ಹಿಂಗ ಹೇಳುತ್ತಾರೆ ಅಡಿಯ ನುಡಿಯ ಪ್ರಾಸ ಮಾತಿ ಹೊಮಿ ಅಡಿಯ ನುಡಿಯ ರಾಜ ಅಪ್ಪನ ಹಿಂಗ ಹೇಳುತ್ತಾರೆ ಅಡಿಯ ನುಡಿಯ ಸುದ್ದಿ ದೇ ಏನಂತಾನಾ ಅಂದ್ರೆ ಹಾ ಮೆಟ್ಟಿ ಹಸ್ತನತಿಪ್ಪ ನಾನು ಹಹ ಹೆಂಗಾ ಕಣದಾಳ ಗಂಡ ಮೆಟ್ಟಿ ಹಸ್ತನ ಅಂತ ಕೂತನ್ರಿ ಈಗ ಮೆಟ್ಟಿ ಹೆಚ್ಚೆ ಬಿರ್ತಾನ ಅಂತ ಮೆಟ್ಟಿ ಹಚ್ಚುದು ಹಚ್ಚೋಲೆ ಕರೆ ಯಾವ ಜಾಗನಿಗೆ ಹಚ್ಚಿದನ ಅದರ ಕೊಟ್ಟು ಹೇಳು ಹೌದ್ಲಾ ಇದೋ ಜಾಗನಿಗೆ ಮೆಟ್ಟಿ ಹಚ್ಚಿನೆನಂಗಾ ಹಾ ಮೆಟ್ಟಿ ಯಾವಾಗ ಹಸ್ತಾರು ಯಾವಾಗ ಗಂಡ ಹೆಂಡತಿ ಸಂಸಾರದೊಳಗ ಚಂದ ಇರಬೇಕ ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದೊಳಗ ಜತ್ತಿರಬೇಕ ಅವ್ರು ತಾಮ ಮೆಟ್ಟಿಗೆ ನೀ ನೀದ ಬೇಕಾಗಿಲ್ಲ ಕರಿ ಇವ ಕಣದ ಏನ್ ಹೇಳತ್ತ ನಿಮ್ಮ ಹೆಣ್ಣ ಹಾಡೋರ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟ ಒಟ್ಟು ಹೆಣತಿನ ಮೆಟ್ಟಿಗೆ ಹಚ್ಚಿನ ಹೇಳ ಯಾವ ಜಾಗನಾಗ ಹಚ್ಚಿ ಯಾವ ಜಾಗ ಅಲ್ಲೋ ಈಗ ಗಾಂಡ್ರ ಇದ್ರ ಇರ್ಬೇಕ ಮಾಡ್ಕೊಂಡ ಹೆಣತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಬರೇ ಒಂದ ಹುಚ್ಚ ಗಾಂಡ ಮನಿಯೊಳಗ ಹೆಣತಿನ ಯಾವ್ರೆ ಮಗ ಕಣ್ಣು ಎತ್ತಿ ನೋಡ್ತಿದ್ದ ಯಾಕೋ ಮಗ ನನ್ನ ಹೆಣ್ತಿನ ಕಣ್ಣು ಎತ್ತಿ ಗಂಡ ಹುಚ್ಚ ಗಂಡ ಅದ ತಿಂಗ್ಳದ ಒಮ್ಮೆ ಜೋಲಿ ಹಿಡಿಯಾ ಕರೆ ಅಂತ ಗಾಂಡ್ ಅಂತ ಗಂಡ ಕೇಳತೈತಿ ಕೇಳ್ತೈತಿ ಕರಿ ಈ ಗಾಂಡನ ತಗದ್ ಬೇರೆ ಇದು ಶಾಣೆ ಗಾಂಡ್ ಮೆಟ್ಟಿಗೆ ಹಸ್ತನು ಅಂತ ಹೇಳದಿ ಮಾಡ್ಕೊಂಡು ಹೇಣತಿನ ಯಾವಂದರೆ ಮಾತು ಕೇಳಿ ಯಾವ ಕೈಯಾಗ ಕೊಟ್ಟವರು ಗಂಡ ನೀ ನನ್ ಹೆಂಗ ನೀವು ಕವರವ್ರು ಪಾಂಡವ್ರ ಪಗಡಿ ಆಟ ಆಡ್ತಿದ್ರು ಆಡ್ತಿದ್ರೆ ಕೌರವ್ರ ಕೈಯಾಗ ಸೋಲಾತ್ ಪಾಂಡವ್ರಿಗೆ ಸೋತ್ರ ವಸ್ತ್ರ ವೈಢರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ ರಾಜ್ಯ ಮೊದಲ ಮಾಡಿ ಸೋತ ಕೂತ್ರು ಅವಾಗ ದುರ್ಯೋಧನ ಒಂದು ಮಾತು ಹೇಳ್ತಾನ ಧರ್ಮರಾಜ್ಯಾಗ ಏನತ್ತ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆ ತೆಲಗ ಚೆಂಡ್ ಹಾಕಿ ಚಿಂತೆ ಮಾಡ್ತಿ ಒಂದು ಬೆಲೆ ಬಾಳ ಬದಕೈತಿ ಧರ್ಮ ನಿನ್ನ ಅದನ್ನ ಕರ್ ತಂದ ನೀ ಹಚ್ಚಿ ಗೆದ್ದ್ರ ನೀ ಎಷ್ಟು ಸೋತದಿಲ್ಲ ಹಿಂದೆ ಅಟ್ಟು ಎಲ್ಲ ನಿನಗೆ ವಾಪಸ್ ಕೊಡ್ತೇನೆ ಅವಾಗ ಏನೈತಿ ನನ್ನ ಮನೆಯಾಗ ಐ ಇದ್ರ ಎಲ್ಲ ತಂದ ಇಟ್ಟೆ ಎಲ್ಲಾ ಸೌತನಿ ಮಗರು ಎಲ್ಲಾ ಸೌತನಿ ಮುಗಿದೈತಿ ಇನ್ನೊಂದು ಯಾವ ಏನು ಕೇಳ್ತಿ ಕೇಳ ಅಂದಾಗ ಅವಾಗ ಅಂದ ದುರ್ಯೋಧನ ಏನತ್ತಾ ನಿನ್ನ ಹೆಂಡ ಯಾರ ದ್ರೌಪದ ದ್ರೌಪದಿ ಹ ತಂದ ಹತ್ತು ಅಕ್ಕಿನ ದ್ರೌಪದನ ತಂದ ಹತ್ತು pagadi ಹಾಕಿದಾಗ ಅಂದ ಹ ಹ ಇವ ಹೇಳತನರಿ ಕಣದಳದವ ನಾನು ನಿನ್ನ ಮೆಟ್ಟಿ ಹಸ್ತನ ತೇಳಿ ಇವ ಹೇಳ್ತಾನು ಬರೇ ಒಂದು ದುರ್ಯೋಧನನ ಮಾತು ಕೇಳಿ ಹೆಂಡ ಬಂಗಾರ ಅಂತ ಮಾಡ್ಕೊಂಡು ಹೆಂಡ ಪಗಡಿ ಆಡದ ಇಟ್ಟು ಸೋತದ ಖರೀಯ ಸುಳ್ಳೇಟ್ಲ ಮಹಾಭಾರತ ಬಾಯ್ ತುಂಡಿ ಅಲ್ಲ ನೀನ್ ಮೆಟ್ಟಿಗೆ ಹಚ್ತಿರ್ಬೇಕು ನಿನ್ನ ಮೇಟಿಗೆ ಹಚ್ಚಿ ನೋಡ ಯಾವಾಗ ಯಾವ ಸತ್ಯನ ಯಮಲೋಕ ತಗೊಂಡು ಹೋಗಿದ್ದ ಯಮರಾಜ ಯಮಾ ಓದಿದ್ದ ಯಮ ಹ ಯಮಲೋಕ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ಖರೀಟ್ಲ ನನ್ನ ತಾಯಿ ಸಾವಿತ್ರಿ ಯಮಲೋಕ ಹೋಗಿ ಯಮರಾಜನ ಸಂಗಾಠ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟ ಜಗದಾಗ ಸತ್ಯವಾನ ಸಾವಿತ್ರಿತ ಜಯ ಗಳಿಸ ನಿನ್ನ ಮಾತ್ರ ಇಲ್ಲಿ ಮೆಟ್ಟಿಗೆ ಹಚ್ಚಿನಿ ಸತ್ತ ಗಂಡನ ತಂದ ಮೆಟ್ಟಿಗೆ ಹಚ್ಚಿಬಿಟ್ಟ ನೀ ಯಾವಾಗ ನಾನು ಮೆಟ್ಟಿಗೆ ಹಚ್ಚಿದಿ ಇಲ್ಲ ಈಗ ಬೇರೆ ತಂದ್ರಿ ಲೆಕ್ಕ ಮತ್ತ ನಿಮ್ಮ ಗಾಂಧಾರಿಗೆ ಗಣಸರು ಸಿಗ್ಲಿಲ್ಲ ಹೋಂತನ ಯಾಕೆ ಸಿಕ್ತತ್ತು ಯಾಕೆ ಮದ್ವೆ

ಇದರ ಜನ್ಮ ಕುಂಡ್ಲಿ ಒಳಗ ಏನ್ರ ದೋಷ ಐತಿ ಹೇಳಿ ಇದರ ಜಾತಕ ಎಲ್ಲಿ ನೋಡಕ್ ಹೇಳ್ತಿವರ ಕಡೆ ಅವನು ಒಂದ್ ದಗದ ಮಾಡಿದ ಯಾರು ಗಾಂಧಾರಿ ಹುಟ್ಟಿಳಲ್ಲ ಸುಬಾಲ ಇದ್ದವ್ ರಾಜ ನನ್ನ ಮಗಳ ಜಾತಕದೊಳಗ ಏನ್ರ ದೋಷ ಐತಿ ಅನ್ನ ತಿಳ್ಕೊಂಡ ಜಾತಕ ತಗೊಂಡ ಹುಟ್ಟಿರುವಂತ ತಾರೀಕ ದಿವಸ ಟೈಮ ಎಲ್ಲ ತಗೊಂಡ ಎಲ್ಲ ತಗೊಂಡ ಪಂಡಿತ್ ಹಾದ ಹಾದ ಪಂಡಿತರ ಮುಂದೆ ಎಲ್ಲಾ ಇಟ್ಟ ಪಂಡಿತ ಕಿ ಜಾತಕ ನೋಡಿ ಒಂದು ಮಾತು ಹೇಳದ ಏನತ್ತ ಏ ಸುಬಾಲ ನಿನ್ನ ಮಗಳ ಹುಟ್ಟೇಳು ಎಲ್ಲಾ ಚಲೋ ಐತಿ ಕರೆ ಎಲ್ಲಾ ಚಲೋ ಐತಿ ಹುಟ್ಟಿದ ಹೊಡಕ್ಕೆ ಆಗುಸ್ತಕ್ಕ ಎಲ್ಲಾ ಚಲೋ ಐತಿ ಜರಾನ ಲಗ್ನ ದೋಷ ಐತಿ ಅಂದವ ಲಗ್ನ ದೋಷ ಐತಿ ಏನೈತಿಪ್ಪ ಏನೈತಿ ಅಂದ್ರೆ ಲಗ್ನ ದೋಷ ಮೊದಲಿನ ಗಂಡ ಏನಕ್ಕಿನ ಮದುವೆ ಮಾಡಿ ಕೊಡ್ತೀಯಲ್ಲ ಮೊದಲಿನ ಗಂಡ ಸಾಯ್ತಾನು ನಾವು ಬದುಕತಾನ ಅಂದ್ರೆ ಮೊದಲಿನ ಸಾಯ್ತಾನ ಎರಡನೇ ದಾವ ಬದಕತಾನ ಅವಾಗ ಹೆಂಗಿಕ್ಕಿ ಜನ್ಮ ಕುಂಡಿ ಹೇಳಕ್ ಹತ್ತಿ ಅಂದ್ರ ಅವಾಗ ಪಂಡಿತನು ಮತ್ತು ಸುಬಾಲನ ಕೂತು ವಿಚಾರ ಮಾಡತಾರ ಹೆಂಗ ಮೊದಲಿನ ಗಂಡ ಸಾಯ್ತಾನು ಎರಡನೇ ದಾವ ಅಂತ ಹೇಳಿ ಹಿಂಗ ಬಂದೈತಿ ಅಂದ್ರ ಜಾತಕದೊಳಗ ಮಾನವ್ರನ್ನ ಓದ ಲಗ್ನ ಮಾಡಿ ಕೊಟ್ಟು ಬಲಿ ಕೊಡೋದು ಬೇಡ ಮನುಷ್ಯರನ್ನ ಕೊಲ್ಲೋದು ಬೇಡ ಮನುಷ್ಯರನ್ನ ಕೊಲ್ಲೋದು ಬೇಡ ಹತ್ಯೆ ಮಾಡೋದು ಬೇಡ ಪ್ರಾಣಿ ಪಕ್ಷಿ ಒಳಗ್ ಹೋಗ್ತೈತಿ ಹೋಂತಂದನು ಒಂದ ಗಂಡ ಗಂಡ ಮೊದಲ ಹೋಂತ ತಗೊಂಡ ಲಗ್ನ ಮಾಡೋನು ಹೋಂತಿಗೆ ಲಗ್ನ ಮಾಡಿ ಕೊಟ್ಟಿವಂದ್ರ ಹೋಂತ ಸಾಯ್ತೈತಿ ಆಮ್ಯಾಗ ದತ್ತ ರಾಷ್ಟ್ರ ಕೊಟ್ಟ ಲಗ್ನ ಅಂತ ವಿಚಾರ ಕೂಡಿ ಎಲ್ಲಾರುಡಿ ಹೋಂತಿನ ಸಂಗಟ ಲಗ್ನ ಹೋಂತ ಸತ್ತ ಹೋಂತ ಸಾಯ್ತ ಹಿಂದಾಗಡೆ ದತ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡ ಅದ ತಪ್ಪು ಮಾಡ್ಯಾರ ಮೋಚನ ಕೂಡ ಮಾಡಬಾರ್ದಾಗಿತ್ತ ಈ ಕಣದಾಳದವ್ರು ಕೂಡ ಮಾಡ್ಬೇಕಾಗಿತ್ತ ಇವನು ನಿಗದ ಬಡ ಕಳಿಸ್ಬೇಕಿದ್ದಿ ಇವನ ಹೋಗ್ತಿದ್ದ ಹಾಳಾಗಿ ಹೇಳಿದೆಲ್ಲ ಯಾಕಂದ್ರೆ ಇದ ಒಂದ ಮಾತಿನ ಸಂಬಂಧ ಹೋಗಿನ ಸಂಘಟ ಲಗ್ನ ಆಗಬೇಕಾಗ್ಯದ ನಿನ್ನ ಪ್ರಶ್ನೆ ನಾನು ಉತ್ತರ ಬಿಡಗಡೆ ಮಹಾಭಾರತ ಲೇಖಿ ಕೊಲ್ಲ ಕೊಲ್ಲ ಯಾವ ಮತ್ತ ಇನ್ನೊಂದ್ ಮಾತ್ ಹೇಳದ್ರಿ ಮತ್ ಯಾವ್ದ ಏನಂತ ಹೇಳಿ ಸಾಲಾಗ ಅಪ್ಪನ ಹೆಸರಸ್ತಾರ್ತ್ರಿ ಒಂದ್ ಹತ್ತಂಗಿಲ್ಲ